ಪ್ರತಿದಿನ ತುಮಕೂರಿನಿಂದ ಬೆಂಗಳೂರಿಗೆ ಸಾವಿರಾರು ಜನ ಓಡಾಡ್ತಾರೆ. ಅವರ ಕೆಲಸಗಳಿಗಿರಬಹುದು, ಎಜುಕೇಷನ್ಗಿರಬಹುದು, ಹೀಗೆ ಸಾವಿರಾರು ಜನ ಓಡಾಡ್ತಾನೆ ಇರ್ತಾರೆ. ರಸ್ತೆ ಸಾರಿಗೆಗಿಂತಲೂ ಅನುಕೂಲ ಈ ರೈಲು ಮಾರ್ಗ ಆಗಿರೋದ್ರಿಂದ ತುಮಕೂರು ಬೆಂಗಳೂರು ನಡುವಿನ ಪ್ರಯಾಣಿಕರ ಅನುಕೂಲಕ್ಕಾಗಿ ಮೆಮು ರೈಲನ್ನು ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ರಾಜ್ಯ ಖಾತೆ ಸಚಿವರಾಗಿರುವಂತಹ v somanna ಸರ್ ಅವರು ಸೆಪ್ಟೆಂಬರ್ 27ರಂದು, ಅಂದರೆ ನಾಳೆ ಶುಕ್ರವಾರ ಬೆಳಗ್ಗೆ 8:30ಕ್ಕೆ ತುಮಕೂರು ರೈಲ್ವೆ ನಿಲ್ದಾಣದಲ್ಲಿ ಹಸಿರು ನಿಶಾನೆಯನ್ನ ತೋರಿಸಲಿದ್ದಾರೆ ಎಂದು ಶಾಸಕರಾಗಿರುವ jyoti ganesh ರವರು ತಿಳಿಸಿದ್ದಾರೆ. ಇನ್ನು ಈ Train ಯಾವ ಸಮಯದಲ್ಲಿ ಮತ್ತು ಯಾವ ದಿನಗಳಲ್ಲಿ ಲಭ್ಯವಿರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಈ ಮೆಮು ರೈಲು ಭಾನುವಾರವನ್ನ ಹೊರತುಪಡಿಸಿ ಉಳಿದ ಎಲ್ಲ ದಿನಾನೂ ಈ ರೈಲು ಸಂಚಾರ ಇರುತ್ತೆ. ಪ್ರಯಾಣಿಕರು ಈ ಪ್ರಯೋಜನವನ್ನ ಪಡೆಯಬಹುದಾಗಿದೆ. ಈ ಮೆಮು ರೈಲು ಬೆಳಗ್ಗೆ 8:45ಕ್ಕೆ ತುಮಕೂರಿನಿಂದ ಹೊರಟು ಬೆಳಗ್ಗೆ 10:25ಕ್ಕೆ ಯಶವಂತಪುರವನ್ನ ತಲುಪುತ್ತೆ. ಮತ್ತೆ ಇದೇ ರೈಲು ಸಂಜೆ 5:40ಕ್ಕೆ ಯಶವಂತಪುರದಿಂದ ಹೊರಟು ರಾತ್ರಿ 7:05ಕ್ಕೆ ತುಮಕೂರನ್ನ ಪ್ರವೇಶಿಸುತ್ತೆ. ಎಲ್ಲರೂ ಈ ರೈಲಿನ ಸದುಪಯೋಗವನ್ನು ಪಡೆದುಕೊಳ್ಳೋಣ. ಧನ್ಯವಾದಗಳು.